ಚಿತ್ರೋತ್ಸವವನ್ನು ಬೆಂಗಳೂರಿನಲ್ಲಿ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ ಈ ಚಲನಚಿತ್ರೋತ್ಸವ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾರ್ಚ್ ಒಂದನೇ ತಾರೀಕಿನಿಂದ ಮಾರ್ಚ್ ಎಂಟನೇ ತಾರೀಕವ ನಡೆಯುತ್ತದೆ ವರ್ಷ ನಾವು ಒಂದು ಥೀಮ್ ಇಟ್ಕೊಂಡಿದ್ದ ಚಲನಚಿತ್ರ ಉತ್ಸವಕ್ಕೆ ಸಾಮಾಜಿಕ ನ್ಯಾಯ ಅಂತಕ್ಕಂಥ ಥೀಮ್ ಇಟ್ಟುಕೊಂಡಿದ್ದ ಸಾಮಾಜಿಕ ಕಳಕಳಿ ಸಾಮಾಜಿಕ ನ್ಯಾಯ ಎಲ್ರಿಗೂ ಸಮಾನ ಅವಕಾಶಗಳನ್ನು ಥೀಮ್ ಇತ್ತು ಈ ಸಾರಿ ಸರ್ವ ಜನಾಂಗದ ಶಾಂತಿಯ ತೋಟ ಥೀಮನ್ನು ಇಟ್ಟುಕೊಂಡು ಚಲನಚಿತ್ರೋತ್ಸವ ನಡೆಯುತ್ತದೆ ಸರ್ವ ಜನಾಂಗದ ಶಾಂತಿಯ ತೋಟ ಈ ಇದು ಥೀಮು ಸುಮಾರು ಅರವತ್ತಕ್ಕೂ ಹೆಚ್ಚು ದೇಶಗಳು ದೇಶಗಳ ಚಲನಚಿತ್ರಗಳು ಈ ಅಂತಾರಾಷ್ಟ್ರೀಯ ಚಲನಚಿತ್ರ ಉತ್ಸವದಲ್ಲಿ ಭಾಗಿಯಾಗ್ತವೆ ಅರವತ್ತು ದೇಶಗಳು ಅರವತ್ತಕ್ಕೂ ಹೆಚ್ಚು ದೇಶಗಳು ಮತ್ತು ಸುಮಾರು ಇನ್ನೂರು ಚಲನಚಿತ್ರಗಳು ಸುಮಾರು ಇನ್ನು ಎರಡು ನೂರು ಚಲನಚಿತ್ರಗಳು ಅದು ಮೂರು ಚಿತ್ರ ಚಲನಚಿತ್ರ ಮಂದಿರಗಳಲ್ಲಿ ಪ್ರದರ್ಶನ ಆಗ್ತವೆ ಅದು ಮೂರು ಚಲನಚಿತ್ರ ಮಂದಿರಗಳಲ್ಲಿ ಪ್ರದರ್ಶನ ಆಗ್ತವೆ ಸುಮಾರು ನಾಲ್ಕು ನೂರು ಪ್ರದರ್ಶನಗಳಾಗ್ತವೆ ಬೆಂಗಳೂರಿನ ನಾಗರಿಕರಿಗೆ ಮತ್ತು ಕರ್ನಾಟಕದವರಿಗೆ ಬೇರೆ ಬೇರೆ ದೇಶದ ಬೇರೆ ಬೇರೆ ಭಾಷೆಯ ಚಲನಚಿತ್ರಗಳನ್ನು ನೋಡ್ತಕ್ಕಂಥ ಒಂದು ಅವಕಾಶ ಸಿಗ್ತದೆ ಇದು ಒಂದು ಬೆಂಗಳೂರು ನಾಗರಿಕರಿಗೆ ಒಂದು ಸುವರ್ಣ ಅವಕಾಶ ಸೊ ಇದು ಹದಿನಾರನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಎರಡು ಸಾವಿರದ ಆರರಲ್ಲಿ ಪ್ರಾರಂಭ ಆಯಿತು ಇಲ್ಲಿವರೆಗೆ ಪ್ರತಿ ವರ್ಷವೂ ಕೂಡ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡ್ಕೊ ಬಂದಿದೆ ಈಗ ಹದಿನಾರನೇ ಚಲನಚಿತ್ರೋತ್ಸವ ನಡೀತಾ ಇದೆ ಈ ವರ್ಷ ಕಳೆದ ವರ್ಷ ಸುಮಾರು ಏಳು ಕೋಟಿ ರೂಪಾಯಿ ಖರ್ಚಾಗಿತ್ತು ಈ ವರ್ಷ ಸುಮಾರು ಒಂಬತ್ತು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಬೇಕು ಅಂತೇಳಿ ಸಮಿತಿ ತೀರ್ಮಾನ ಮಾಡಿದೆ ಸೊ ಉದ್ಘಾಟನೆ ಮತ್ತು ಸಮಾರೋಪ ಉದ್ಘಾಟನೆ ಎಂಟು ಒಂದನೇ ತಾರೀಕು ನಡೀತದೆ ಎಂಟನೇ ತಾರೀಕು ಸಮಾರೋಪ ಸಭೆ ನಡೀತದೆ ಈ ಸಮಿತಿ ಸಮಿತಿಯವರು ಯಾರು ಮುಖ್ಯ ಅತಿಥಿಗಳಾಗಬೇಕು ಅಂತೇಳಿ ತೀರ್ಮಾನ ಮಾಡ್ತಾರೆ ಇನ್ನೂ ತೀರ್ಮಾನ ಮಾಡಿಲ್ಲ ಅದನ್ನು ತೀರ್ಮಾನ ಮಾಡ್ತಾರೆ ಉದ್ಘಾಟಿಕಲ್ಲ ಒಬ್ಬರು ಸಿನಿಮಾದವ್ರನ್ನ ರಾಯಭಾರಿ ಮಾಡ್ತೀವಿ ಆ ರಾಯಭಾರಿ ಯಾರು ಅಂತ ಹೋದ್ಸಾರಿ ನಮ್ಮ ಧನಂಜಯ ಅವರು ಆಗಿದ್ರು ಈ ಸಾರಿ ಒಬ್ಬರನ್ನ ಮಾಡ್ತೀವಿ ಅದು ಅವರೇ ಸಮಿತಿಯವರೇ ತೀರ್ಮಾನ ಮಾಡ್ತಾರೆ ನೀವೇ ತೀರ್ಮಾನ ಮಾಡಿ ಅಂತ ಹೇಳಿದ್ದೀನಿ ಅದೇ ಅದನ್ನ ನೀವೇ ತೀರ್ಮಾನ ಮಾಡಿ ಯಾರನ್ನ ಇನಾಗ್ರೇಟ್ ಮಾಡ್ತೀನಿ ರಾಜ್ಯಪಾಲರು ಸಮಾರೋಪ ಸಭೆಯಲ್ಲಿ ಭಾಗವಹಿಸ್ತಾರೆ ನಾನು ಇನಾಗ್ರೇಷನ್ ಮಾಡ್ತೀನಿ ಅದು ಸರಿ ನಾನೇ ಅದನ್ನು ಬದಲಾವಣೆ ಮಾಡಿದೆ ಇಪ್ಪತ್ತೇಳನೇ ತಾರೀಕು ಆಗಲ್ಲ ಶನಿವಾರ ಮಾಡಿ ಅಂತ ಬದಲಾವಣೆ ಮಾಡಿದೆ ಶನಿವಾರದಿಂದ ಮುಂದಿನ ಶನಿವಾರದವರೆಗೆ ಅವರು ಮೊದಲು ಇಪ್ಪತ್ತೇಳಕ್ಕೆ ಮಾಡಬೇಕು ಅಂತ ಇದ್ದರು ಅದನ್ನು ನಾನು ಇಪ್ಪತ್ತೇಳಕ್ಕೆ ಬರೋಕ್ಕಾಗಲ್ಲ ಒಂದನೇ ತಾರೀಕು ಮಾಡೋಣ ಅಂತ ಹೇಳಿದೆ ಮಾತುಕೊಂಡೇ ಬಿಕಾಸ್ ಬಜೆಟ್ ಪ್ರೀ ಬಜೆಟ್ ಡಿಸ್ಕಷನ್ ಎಲ್ಲ ಇರ್ತದೆ ಅದಕ್ಕೆ ಬರೋಕ್ಕಾಗಲ್ಲ ಒಂದನೇ ತಾರೀಕು ಶನಿವಾರ ಇರ್ತದೆ ಮಾಡಿ ಅಂತ ಹೇಳಿದ್ದೀನಿ ಶನಿವಾರದಿಂದ ಮುಂದಿನ ಶನಿವಾರದವರೆಗೆ ನಡೀತದೆ ಹದಿಮೂರು ಥಿಯೇಟ್ರ್ಗಳಲ್ಲಿ ಪ್ರದರ್ಶನ ಆಗ್ತದೆ ಎಲ್ಲ ದೇಶದ ಚಿತ್ರಗಳು ಪ್ರದರ್ಶನ ಆಗ್ತವೆ ಕನ್ನಡ ಚಿತ್ರಗಳು ಕೂಡ ಪ್ರದರ್ಶನ ಆಗ್ತವೆ ಬೇರೆ ದೇಶದ ಚಿತ್ರಗಳು ಪ್ರದರ್ಶನ ಆಗ್ತವೆ ಕನ್ನಡ ಚಲನಚಿತ್ರಗಳು ಪ್ರದರ್ಶನ ಆಗ್ತವೆ ಸೊ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನು ಕರ್ನಾಟಕ ಸರ್ಕಾರ ಆಚರಣೆ ಮಾಡ್ತಾ ಇದೆ ಅವರು ಹನ್ನೆರಡು ಕೋಟಿ ಕೇಳ್ತಿರೋದು ನಾನು ಒಂಬತ್ತು ಕೋಟಿ ಸಾಕಪ್ಪ ಅಂತ ಹೇಳಿ ಅಂತ ಸುಮಾರು ಇಲ್ಲಾಜು ಮಾಡಿರೋದು ಇದು ಇಲ್ಲ ಹಲವಾರು ಕೆಲಸಗಳು ಒಂದು ಕಳೆದ ವರ್ಷಕ್ಕಿಂತ ಈ ವರ್ಷ ಒಂದು ಒನ್ ಟೂ ಸ್ಟೆಪ್ಸ್ ಇನ್ನು ಬೇರೆ ಬೇರೆ ಕೆಲಸಗಳನ್ನ ಜಾಯ್ ಮಾಡಬೇಕು ಅಂತ ಅದಕ್ಕೆಲ್ಲ ನಮಗೆ ಈ ಯಂಗ್ಸ್ಟರ್ಸ್ಗೆ ಮೈಕ್ ಆನ್ ಮಾಡಿ ಸಾದು ಅಲ್ಲ ಈ ಸರ್ತಿ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷ ಇಲ್ಲಿ ಮಾಡ್ತೀನಿ ಮಾಡ್ತೀವಿ ಅದು ನಮ್ಮ ಡಿಸ್ಕಷನ್ ಬೇರೆ ಜಾಗದಲ್ಲಿ ಇದೆ ಇಲ್ಲಿ ಒಂದು ಇನ್ನೊಂದು ಸ್ಟೆಪ್ ಸಮಯ ಇಲ್ಲ ನಮ್ಮ ವಿದ್ಯಾಶಂಕರ ಸರ್ ಹೇಳಿದಂಗೆ ಒಂದಷ್ಟು ನಮ್ಮ ಕಮಿಟಿ ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡಿ ಸ್ವಲ್ಪ ಕೆಲಸಗಳು ಎರಡು ಸ್ಟೆಪ್ ಹೋಗೋಣ ಅಂತ ಈ ಯಂಗ್ಸ್ಟರ್ಸ್ನ ನಮ್ಮ ಬ್ಯಾಂಗ್ಳೂರು ಐ ಟಿ ಬಿ ಟಿ ಹಬ್ಬ ಆಗಿರೋದ್ರಿಂದ ಈ ವರ್ಚುವಲ್ ವಿಷನ್ಸ್ನ ರೆಡಿ ಮಾಡೋಂಥ ಯಂಗ್ಸ್ಟರ್ಸ್ನ ಆ ಯಂಗ್ಸ್ಟರ್ಸ್ನ ಒಳಗೆ ತಂದು ಮತ್ತೆ ಅದೇ ಸರ್ ಕ್ರಿಯೇಟ್ ಮಾಡಿದ್ಮೇಲೆ ಕಾಣಿಸುತ್ತೆ ಒಂದಷ್ಟು ನಮ್ಮ ಕನ್ನಡ ಸಿನಿಮಾಗಳು ಇನ್ನೂ ಸೇಲ್ ಆಗಿದ್ರಂಥ ಬಹಳ ಸಿನಿಮಾಗಳು ಅದಕ್ಕೆ ನೆಟ್ಫ್ಲಿ ಇವನ್ನು ಇದು ಜೀವ ಇವ್ರನ್ನೆಲ್ಲ ಕರೆದು ಅವರಿಗೆ ಸಪ್ರೇಟ್ ಒಂದಷ್ಟು ವೇದಿಕೆಗಳನ್ನ ಶುರು ಮಾಡಿ ಅದಕ್ಕೆಲ್ಲ ಸ್ವಲ್ಪ ಪ್ರಿಪ್ರೇಷನ್ಸ್ ಬೇಕು ಅದಕ್ಕೋಸ್ಕರನೇ ಸ್ವಲ್ಪ ಬಜೆಟ್ ಜಾಸ್ತಿ ಇದು ಮಾರ್ಚ್ ಒಂದನೇ ತಾರೀಕು ಮಾಡೋದು ನಾವು ಇನ್ನೂ ಜನವರಿನಲ್ಲಿ ಇದ್ದೀವಿ ಎಲ್ಲ ಪ್ರಿಪ್ರೇಷನ್ ಬೇಕಾದಷ್ಟು ಟೈಮ್ ಇದು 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 ಮೊದಲನೇ ಸಾರಿ ಅಂತಾರಾಷ್ಟ್ರೀಯ ಸಿನಿಮಾ ಅಲ್ಲ ಇದು ಹದಿನಾರನೇ ಇದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮೊದಲನೇದು ಅಲ್ಲ ಇದು ಇದು ಸಿಕ್ಸ್ಟೀನ್ತ್ ಯಾರು ಈಗೆಲ್ಲ ಕುಟ್ಟಾಗಿದೆ ಉತ್ತೇಜನ ಇಲ್ಲ ಕನ್ನಡ ಸಿನಿಮಾದಲ್ಲಿ ಸ್ಕ್ರೀನಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ ಸಿನಿಮಾಗಳು ನೋಡ್ತಾ ಇದ್ದಾರೆ

ನೀವು ಮಾತಾಡ್ಬೇಕವರು ಅದಕ್ಕೆ ಸಪ್ರೇಟ್ ಮೀಟಿಂಗ್ ಮಾಡಿ ನಿಮ್ಮ ತಿಳಿಸ್ತೀವಿ ಅದು ಚಿತ್ರನಗರಿ ಮಾಡ್ತಾ ಇದೀವಲ್ಲ ಮೈಸೂರಿನಲ್ಲಿ ಜಮೀನ್ ಕೊಟ್ಟಾಗಿದೆ ಈಗ ಅದು ಪಿಪಿ ಬಿ ಮಾಡಲ್ನಲ್ಲಿ ಮಾಡೋದು ಇದು ಸರ್ಕಾರ ಮಾಡಲ್ಲ ಸರ್ಕಾರ ಪಿ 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 ಮಾಡಲ್ಲಿ ಮಾಡ್ತದೆ ಅದರಿಂದ ಅದನ್ನು ನಾವು ಈಗ ಜಮೀನು ಹ್ಯಾಂಡ್ ಓವರ್ ಮಾಡಿದ್ದೀವಿ ವಿ ಆರ್ ಇನ್ ದಿ ಇಂಪ್ಲಿಮೆಂಟೇಷನ್ ನೂರ ಹತ್ತು ಎಕರೆ ಕರಿತೀವಿ ನಾಮಿನೇಷನ್ ಹೈಕಮಾಂಡ್ ಅವ್ರ ಜೊತೆ ಮಾತಾಡ್ಬೋದು ಇಲ್ಲೇ ಹೇಳ್ಬಿಡ್ಲ ಇಲ್ಲೇ ಹೇಳಕ್ಕಾಗಲೇ ಸಿನಿಮಾದವ್ರು ಇರ್ಬೋದು ಸಾಹಿತಿಗಳು ಇರ್ಬೋದು ಬೇರೆಯವರು ಇರ್ಬೋದು

ಅವ ನಂಗೆ ಗೊತ್ತಿಲ್ಲ ಅವ್ರನ್ನೇ ಕೇಳೋದು ಅವ್ರನ್ನೇ ಕೇಳಯ್ಯ ನನಗೆ ನನ್ನ ನಾನು ಐ ಆಮ್ ನಾಟ್ ಎ ಪಾರ್ಟಿ ಟು ಇಟ್ ನಾನು ಅನ್ಕೊಂಬಿಡ್ತಾರೆ ನಾನು ನಾನು ತೀರ್ಮಾನ ಆಗಿದ್ದರೆ ಸರ್ಕಾರದಲ್ಲಿ ತೀರ್ಮಾನ ಆಗಿದ್ರೆ ನಾನು ಅದಕ್ಕೆ ರಿಯಾಕ್ಟ್ ಮಾಡ್ಬೋದು ನಾನು ಮಾಡಿಲ್ಲ ಹಾಂ ನೀವೆಷ್ಟು ನೋಡ್ತೀ ಹೇಳಪ್ಪ ನಾನು ನಾನೀಗ ಸಿನಿಮಾ ನೋಡೋದೇ ಬಿಡ್ಬಿಟ್ಟಿದ್ದೀನಿ ನೋಡೋಣ ಒಳ್ಳೆ ಸಿನಿಮಾ ಬಂದರೆ ನೋಡೋಣ ನೀವು ಯಾವ್ದಾದ್ರು ಒಳ್ಳೆ ಸಿನ್ಮಾ ಇದೆಯಾ ಯಾವುದು ಯಾರ್ದು ಧನಂಜಯ ಯಾವುದದು ಇಲ್ಲ ಲಾಸ್ಟ್ ಇಯರ್ ಅದು ಸರ್ ಇನ್ವೈಟ್ ಮಾಡಿ ಎಲ್ರಿಗೂ ಕೂಡಪ್ಪ

ನಿನ್ ಜೊತೆ ಮಾತಾಡೋದ್ರ ನಮ್ಮ ಪಾರ್ಟಿ ವಿಚಾರ ನೀನ್ ನಿನ್ ಜೊತೆ ಮಾತಾಡೋದು ನಾನು ಆಯ್ತಪ್ಪ ಭ್ರಮಕ್ ತಂದಿದ್ದೀಯಲ್ಲ ನೀವು ಕೇಳದ ಉತ್ತರ ಕೊಡ್ತಾ ಇದ್ದೀನಿ ಅಷ್ಟೇ ಹಾಕ್ ನಿಮಗೆ ನಾವು ಎಮ್ ಎಲ್ ಎಗಳು ಮಂತ್ರಿಗಳು ಸೇರ್ಕ ಊಟ ಮಾಡೋದೇ ಒಂದು ದೊಡ್ಡ ಸುದ್ದಿ ಆಗುತ್ತೆ ಏನು ಮಾಡೋದು ಅಲ್ಲಿ ರಾಜಕೀಯ ಏನೋ ಮಾತಾಡ್ತಾರೆ ನೀವು ಬಂದು ಕೂತ್ಕೊಳ್ಳಿ ಊಟಕ್ಕೆ ಬಂದ ನನಗೆ ಕರೆದಿದ್ದವರು ಸತೀಶ್ ಜಾರಕಿಹೊಳಿ ಅವನಿಗೆ ಕೇಳಿ ನಮ್ಮನ್ನ ಕರೀಲಿಲ್ಲ ಅಂತ ರಾಜಣ್ಣವ್ರು ಏನ್ ಹೇಳ್ತಾರ ಗೊತ್ತಿಲ್ಲ ನನಗೆ ಅಲ್ಲಿ ರಾಜಕೀಯ ಮಾತಾಡಿಲ್ಲ ಊಟ ಮಾಡೋದು ಮುಂದೆ ಏನ್ ಮಾಡಬೇಕು ಪಾರ್ಟಿ ನ್ ಮಾಡ ಸ್ಟ್ರೆಂಥನ್ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಚರ್ಚೆ ಮಾಡೋದು ಅಷ್ಟೇ ಬೇರೆ ಯಾವುದೇ ರಾಜಕೀಯ ವಿಚಾರ ಚರ್ಚೆ ಮಾಡಿಲ್ಲ ನೀವೆಲ್ಲ ಪತ್ರಿಕೆಯಲ್ಲಿ ಟಿವಿನಲ್ಲಿ ಬರ್ತಾ ಇರೋದೆಲ್ಲ ಅದೇನೂ ನಡೆದಿಲ್ಲ ನೀವು ಊಹಿಸ್ಕೊಂಡ್ರೆ ಏನು ಮಾಡೋದು ಪತ್ರಿಕೋದ್ಯಮ ಇದೆಯಲ್ಲ ಬಹಳ ಡೇಂಜರು ಊಹೆ ಮಾಡ್ಕೊಳ್ಳೋದು ಹಿಂಗಾಗಿರ್ಬೋದು ಹಂಗೆ ನಡೆದಿರ್ಬೋದು ಹಿಂಗೆ ನಡೆದಿರ್ಬೋದು ನಡೆದಿರೋದೇ ಬೇರೆ ನೀವು ನೀವು ಊಹಿಸ್ಕೊಳ್ಳೋದೇ ಬೇರೆ ಏನು ಮಾಡಿ ಯಾವ ಬೆಳವಣಿಗೆನೂ ಆಗಲ್ಲ ಅವತ್ತು ಅಸೆಂಬ್ಲಿನಲ್ಲಿ ಹೊಸ ವರ್ಷ ಹೊಸ ವರ್ಷ ಪ್ರಯುಕ್ತ ತ ಊಟ ಮಾಡೋದು ಊಟ ಮಾಡಿ ಅವರು ಜಲ್ದಿ ಇ ಪರಮೇಶ್ವರ ಜಲ್ದಿ ಹೊರ್ಟೋದ್ರು ನಾ ಇದಕ್ಕೆ ಇದಕ್ಕೋಗ್ಬೇಕು ಮಲೇಷಕ್ಕೆ ಹೋಗ್ಬೇಕು ಜಲ್ದಿ ಹೊರ್ಟೋದ್ರು ನಾನು ಮಾದೇವಪ್ಪ ಸತೀಶ್ ಜಾರಕಿಹೊಳಿ ಮೂರು ಜನ ಸ್ವಲ್ಪ ಊಟ ಮಾಡಿ ನಿಧಾನ ಹೋಗ್ಬೋದು ನಾವು ಊಟ ಮಾಡಿದೆ ಹೋಗೋದು ಯಾರನ್ನ ಕರೆದಿರ್ತಾರೆ ಅವ್ರು ಊಟಕ್ಕೆ ಹೋಗ್ಬೇಕಲ್ವಾ ಖರೀದಿದವ್ರೆಲ್ಲ ಹೋಗ್ಬೇಕಾ ಯಾರನ್ನ ಕರೀತಾರೆ ಅವ್ರು ಊಟಕ್ಕೆ ಹೋಗ್ಬೇಕು ಅಲ್ವಾ ಮತ್ತೆ ಅವ್ರನ್ನ ನಾಲ್ಕು ಜನ ಕರೆದಿದ್ರು ನಾವು ನಾಲ್ಕು ಜನ ಹೋಗಿದ್ದು ನಾನ್ವೆಜು ವೆಜ್ಜು ಎರಡೂ ಇತ್ತು ನಾ ವೆಜ್ಜು ನಾನ್ ವೆಜ್ಜು ಎರಡು ಇದು ಸರ್ ಆಯಿತು ನಡ್ರಿ ಇನ್ನೊಂದು ಮೀಟಿಂಗ್ ಇದೆ ನಮಗೆ